ಇವಾಗಿನ ಹೆಣ್ಮಕ್ಳುಗಳಿಗೆ ಅದೇನು ರೋಗ ಬಂದಿದೆ ಅಂತ ನಿಜವಾಗ್ಲೂ ಅರ್ಥ ಆಗ್ತಾ ಇಲ್ಲ ನನಗೆ. ಕಲಾವಿದರು ಆಗಿ ಒಂದು ಹೆಸರು ಮಾಡೋದಕ್ಕೆ ಎಷ್ಟೊಂದು ಕಷ್ಟಪಟ್ಟಿರ್ತಾರೆ, ಶ್ರಮ ಪಟ್ಟಿರ್ತಾರೆ. ಅದನ್ನೆಲ್ಲ ತೊಗೊಂಬಂದು ಕಿತ್ತೋದು ಬಟ್ಟೆಗಳನ್ನ ಹಾಕೊಂಬಂದ್ಬಿಟ್ಟು ಬೀದಿಲಿ ನಿಂತ್ಕೊಂಡು ಎಲ್ಲನೂ ಹರಾಜಾಕ್ಬಿಟ್ಟು ಹೋಗ್ತಾರೆ. ಸೀರಿಯಲ್ಗಳಲ್ಲಿ ಸತೀ ಸಾವಿತ್ರಿ ಪಾತ್ರ ಮಾಡ್ತಾರೆ, ಬೀದಿಗೆ ಬಂದರೆ ಎಲ್ಲನೂ ಬಿಚ್ಚಾಕೊಂಡು ತಿರುಗ್ತಾರೆ. ಇವ್ರಿಗೆಲ್ಲ ಏನು ಹೇಳಬೇಕು? ಕಲಾವಿದರು ಪಾಪ ಎಷ್ಟೊಂದು ಕಷ್ಟಪಟ್ಟಿರ್ತಾರೆ. ಒಂದೊಂದು ಚಾನ್ಸ್ ಪಡೆಯೋದಕ್ಕೂ ನಿಯತ್ತಾಗಿರೋರು ಸುಮಾರು ಜನ ತುಂಬ ಕಷ್ಟಪಟ್ಟು ಅದರಲ್ಲೊಂದು ಹೆಸರು ಮಾಡ್ತಾರೆ. ಇವಾಗ ಆ ಇಂಡಸ್ಟ್ರಿ, ಫಿಲಿಮ್ ಇಂಡಸ್ಟ್ರಿಗೆ, ಸೀರಿಯಲ್ ಇಂಡಸ್ಟ್ರಿಗೆ ಹೋಗ್ತೀವಿ ಅಂತಂದರೆ ಯಾರೂ ಮನೆಯಲ್ಲಿ ಒಪ್ಪಲ್ಲ. ಯಾಕೆ ಅಂದರೆ ಒಂದು ಕ್ರಿಯೇಟ್ ಮಾಡಿಬಿಟ್ಟಿದ್ದಾರೆ ಇಂಥ ಕೆಲವೊಂದು ಕೆಟ್ಟ ಲೇಡೀಸ್ಗಳಿಂದ, ಹೆಣ್ಮಕ್ಳಿಂದ ಮೂವಿ ಇಂಡಸ್ಟ್ರಿಗೆ ಕಳ್ಸೋದಕ್ಕೆ ಭಯಪಡ್ತಾರೆ. ಅಯ್ಯೋ ನಮ್ಮ ಮಕ್ಕಳು ಎಲ್ಲಿ ಹೋಗಿ ಇವ್ರ ಥರ ಗಬ್ಬೆದ್ದು ಹೋಗ್ತಾರೋ ಅಂತ. ಇವ್ರ ಬಟ್ಟೆಗಳು ನೋಡಿದರೆ ಮಕ್ಕುಗೆ ಹೆಂಗಾಗುತ್ತೆ, ನಮ್ಮಂಥ ಹೆಣ್ಮಕ್ಳಿಗೆ ಅವಮಾನ ಆಗ್ತಿದೆ ಇಂಥವ್ರಿಂದ. ಏನು ಶೋಕಿನ ಇದೆಲ್ಲ ನಿಮಗೆ? ಬಿಟ್ಕೊಂಡು ತಿರ್ಗೋದು ಒಂದು ಶೋಕಿನ? ನಿಮ್ಗೇನು ಹೇಳೋರು ಕೇಳೋರು ಯಾರೂ ಇಲ್ವಾ? ಮನೇಲಿ ಮಕ್ಕುಗಿಯೋರು ಯಾರೂ ಇಲ್ವಾ? ಅದಕ್ಕೋಸ್ಕರ ಬೀದಿಗೆ ಬಂದ್ಬಿಡ್ತೀರಾ ಇಲ್ಲಿ? ಎಲ್ಲ ಒಂದು ಒಂದು ಏಜ್ ಗ್ರೂಪ್ ಅವ್ರು ಎಲ್ಲ ನೋಡ್ತಿರ್ತಾರೆ ಅನ್ನೋ ಸೆನ್ಸ್ ಇಲ್ವಾ ನಿಮಗೆ? ಈ ಥರ ಒಂದು ಎಲ್ಲಿ ಎಲ್ಲಿ ಯಾವ್ದ್ಯಾವ್ದು ಹೆಂಗೆಂಗೆ ಒಳಗಡೆ ಇರಬೇಕೋ ಅದಿದ್ರೇ ಚೆಂದ, ಹಂಗಿದ್ರೇ ಹೆಣ್ಮಕ್ಳು. ಏನು ಒಂಚೂರು ನಾಚಿಕೆ ಇಲ್ಲ, ಒಂಚೂರು ಇದಿಲ್ಲ. ಹೆಂಗೆ ಬೇಕಾದ್ರೂ ಕೆಲ ಕೆಲವೊಬ್ರು ಅಂತ ಮಾತಾಡ್ತಾರೆ, ನೋಡೋರು ನೋಟ ಸರಿ ಇರಬೇಕು. ಏನು ನೋಡೋರು ನೋಟ ಸರಿ ಇರಬೇಕು? ನೀವೆಲ್ಲ ಬಿಚ್ಚಾಕೊಂಡು ಓಡಾಡಿ ನೋಡೋರು ನೋಟ ಹೆಂಗೆ ಸರಿ ಇರಬೇಕು? ಯಾಕೆ ಸರಿ ಇರಬೇಕು ನೋಡೋರು ನೋಟ? ನೀನು ಕೊಳಕಾಗಿದ್ಬಿಟ್ಟು ನೀನು ಕೊಳಕು ಅಂದರೆ ಅದನ್ನು ತಪ್ಪು ಅಂತ ಹೆಂಗೆ ಹೇಳ್ತೀರಾ ನೀವೆಲ್ಲ? ನಿಜವಾಗ್ಲೂ ನನಗೆ ಇತ್ತೀಚೆಗೆ ನನಗೆ ಆಶ್ಚರ್ಯ ಆಗ್ತಿದೆ, ಇದು ನಮ್ಮ ಕರ್ನಾಟಕನ? ನಮ್ಮ ಕರ್ನಾಟಕದಲ್ಲಿ ಈ ಕುಲ್ಗೆಟ್ಟು ಹೆಣ್ಮಕ್ಳು ಈ ಥರ ಮಾಡಿಡ್ತಾ ಇದ್ದಾರಾ ಕೆಲವೊಬ್ಬರು? ಇವರಿಂದ ಒಳ್ಳೆ ಹೆಣ್ಮಕ್ಳಿಗೂ ಸಹಿತ ಹೊಸ್ದಾಗಿ ಹೆಸರು ಸಿಗ್ತಿದೆಯಲ್ಲ, ಅದಕ್ಕೆ ಏನು ಮಾಡಬೇಕು? ನಿಮಗೆ ಏನಾದರೂ ನಿಮ್ಮ ಏನೋ ಏನೋ ಹೇಳ್ತಾರಲ್ಲ, ನಿಮ್ಮ ಮಾರ್ಕೆಟ್ ಡೌನ್ ಆಗಿಬಿಟ್ಟಿದ್ರೆ ಹೋಗಿ ಯಾರ್ದಾರು ಕೈಕಾಲು ಹಿಡ್ದು ಆಪರ್ಚುನಿಟಿಗಳು ತೊಗೊಳ್ಳಿ. ನಿಮಗೆ ಏನು ಪ್ರತಿಭೆ ಅನ್ನೋದಿದ್ದರೆ ಯಾವತ್ತಿದ್ರೂ ನಿಮಗೆ ಅದು ಕಲೆ ಕೈ ಹಿಡಿಯುತ್ತೆ. ಓ ಒಂಚೂರು ನಾನು ಫೇಮಸ್ ಆಗಬೇಕು, ಎಲ್ಲ ಬಿಚ್ಕೊಂಡು ಓಡಾಡ್ಬಿಡ್ತೀನಿ, ಆವಾಗ ನಾನು ಫುಲ್ ಫೇಮಸ್ ಆಗಿಬಿಡ್ತೀನಿ. ಇದಾ ನಿಮ್ಮ ಮನಸ್ಥಿತಿಗಳು ಇತ್ತೀಚೆಗೆ ಕೆಲವೊಬ್ರದ್ದು. ಈಗ ಬರೋದೇ ಅದೇ ಟಾಪಿಕ್. ಎಲ್ಲರೂ ಇವಾಗ ಒಬ್ಳು ಕೆಟ್ಟದಾಗಿ ಬಟ್ಟೆ ಹಾಕೊಂಡ್ ಬಂದಿದ್ದಾಳೆ ಅಂದರೆ ಹೋಗ್ಬಿಟ್ಟು ಕಮೆಂಟ್ನ ನೋಡಿ, ಕಮೆಂಟ್ ಬಾಕ್ಸ್ನ, ಇವಳು ಮಾರ್ಕೆಟ್ ಡೌನ್ ಆಗಿದೆ ಅದಕ್ಕೆ ಎಲ್ಲ ಬಿಚ್ಚಾಕೊಂಡ್ ಬಂದಿದ್ದಾಳೆ ಅಂತಲೇ ಹಾಕಿರ್ತಾರೆ. ನಿಜ, ಅದು ಸತ್ಯ. ಎಲ್ಲ ಎಂತೆಂಥ ಕಲಾವಿದರು, ಎಂತೆಂಥ ದೊಡ್ಡ ದೊಡ್ಡ ಕಲಾವಿದರು ಎಂತೆಂಥ ಹೆಸರು ಮಾಡಿದ್ದಾರೆ. ಅವರೆಲ್ಲ ಹೆಂಗೆ ಒಂದು ಮೂವಿ ಶೂಟಲ್ಲಿ ಹಂಗಿದ್ದು, ಒಂದು ಸಾಂಗ್ ಶೂಟ್ಗಳಿಗೆ ಕೆಲವೊಂದು ಸಣ್ಣ ಪುಟ್ಟ ಡ್ರೆಸ್ ಹಾಕ್ಕೊಂಡ್ರು ಕೂಡ ಅದನ್ನು ಕವರ್ ಮಾಡಿಕೊಂಡು ಕುತ್ಕೊಂಡಿರ್ತಾರೆ. ಆ ಸಾಂಗ್ ಇದ್ದಾಗ ಮಾತ್ರ ಶೂಟ್ ಮಾಡ್ಕೋತಾರೆ. ಇವ್ರು ಎಲ್ಲಾನು ಬಿಟ್ಬಿಟ್ಟಿದ್ದಾರೆ. ಇದು ಅಸಹ್ಯ ಆಗ್ತಿಲ್ವಾ ನಮಗೆ? ಇದ್ರ ಬಗ್ಗೆ ಮಾತಾಡಬೇಕು, ಮಾತಾಡಬಾರ್ದು, ಇದನ್ನು ಜನಗಳಿಗೆ ಹೆಂಗೆ ಮುಟ್ಸೋದು ಅಂತಲೇ ಗೊತ್ತಾಗ್ತಾ ಇಲ್ಲ.
ನಾವೇ ಕೆಟ್ಟೋರಾ? ಈಗ ಜನ್ರೇಷನ್ ತುಂಬ ಬೆಳೀತಾ ಇದೆ. ಎಂಥ ಮಣ್ಣು ಇದು? ಈ ಗಬ್ಬು ಸಂಸ್ಕೃತಿನ ಹುಟ್ಟಾಕೋದಕ್ಕೆ ನೀವೇ ಆಗಬೇಕಾ? ಕಲಾವಿದರು ಅಂದರೆ ಒಂದು ಮೆಸೇಜ್ ಇರ್ಬೇಕು ನಿಮ್ಮ ಕಡೆಯಿಂದ. ಓ, ಇವರು ಮೂವಿನಲ್ಲಿ ಮಾಡ್ತಾರೆ ಅಂದರೆ, ಸೀರಿಯಲಲ್ಲಿ ಮಾಡ್ತಾರೆ ಅಂದರೆ ನಿಮ್ಮಿಂದ ಕಲಿಯೋದು ಸುಮಾರು ಜನ ಇರುತ್ತೆ ಹೆಣ್ಮಕ್ಳುಗಳಿಗೆ. ಓ, ಇವಳು ಹಿಂಗೆ ಹಾಕ್ಕೊಂಡಿದ್ದಾಳೆ, ಓ ನಾವು ಟ್ರೈ ಮಾಡ್ಬೋದು, ಇದನ್ನು ಕಲ್ಸೋಕೆ ಹೊರಟಿದ್ದೀರಾ ಏನು? ಹೋಗ್ಲಿ, ಇದು ಚೆನ್ನಾಗಾರು ಕಾಣಿಸ್ತಿದೆ, ಯಾವ ಕಡೆಯಿಂದ ಚೆನ್ನಾಗಿ ಕಾಣಿಸ್ತಿದೆ ನಿಮಗೆ? ಹೆಣ್ಮಕ್ಳ ಒಂದು ನೀಟಾಗಿ ಸ್ಯಾರಿ ಉಟ್ಕೊಂಡ್ರೆ ಸ್ಯಾರಿಗಿಂತ ಬೆಸ್ಟ್ ಡ್ರೆಸ್ಸು ಕರ್ನಾಟಕದಲ್ಲಿ ಇಲ್ಲವೇ ಇಲ್ಲ. ಕರ್ನಾಟಕ ಅಲ್ಲ, ಇಂಡಿಯಾದಲ್ಲೇ ಇಲ್ಲ. ಸ್ಯಾರಿ ನೂರು ಜನನ ತಿರುಗಿ ನೋಡಿಸೋ ಶಕ್ತಿ ಇರೋದು ಸ್ಯಾರಿಗೆ. ಅದನ್ನು ಉಟ್ಕೊತಾರೆ ಕೆಲವೊಬ್ರು. ಹೋಗಲಿ ಬಿಡಿ, ನಮ್ಗೆ ಯಾಕೆ ಬೇಕು? ಏನು ರಮ ಆಗಿದೆ ಇಷ್ಟು ಹೊಸ್ದಾಗಿ ಬಟ್ಟೆ ಹಾಕ್ಕೊಂಡು, ಇಷ್ಟು ಕೆಟ್ಟ ಕೆಟ್ಟದಾಗಿ ತಿರುಗ್ಕೊಂಡು ನಿಮ್ಮ ಹೆಸರು ಹಾಳು ಮಾಡ್ಕೊಳೋದಲ್ದಲ್ಲೇ, ಓ ಇಲ್ಲಿ ಬಂದ್ಬಿಟ್ಟು ಏನು ಅವಕಾಶಕ್ಕೋಸ್ಕರ ಹಿಂಗೆ ಅರೆಬತ್ತಲಾಗ್ತಾರೆ ಅಂತ ಒಂದು ಮೆಸೇಜ್ ಕೊಡ್ತಿರಲ್ಲ. ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ವಾ ನಿಮ್ಗೆ? ಹೇಳೋರು ಕೇಳೋರು ಯಾರೂ ಇಲ್ವಾ? ಪಬ್ಲಿಕ್ಗಳು ಸರಿಗೆ ಮಕ್ ಮಕ್ ಉಗಿಯೋರು ಯಾರೂ ಇಲ್ಲ ಇವ್ರಿಗೆ. ಪಬ್ಲಿಕ್ ಉಗಿದ್ರೇ ಇವ್ರಿಗೆ ಬುದ್ಧಿ ಬರೋದು. ಯಾವತ್ತು ಕುತ್ಕೊಂಡು ಪಬ್ಲಿಕ್ ಅವ್ರು ಸರಿಗೆ ಉಗಿತಾರೆ ಮಕ್ಕಕ್ಕೆ, ಅವಾಗ ನೆಕ್ಸ್ಟ್ ಯೋಚನೆ ಮಾಡ್ತಾರೆ, ಓ ನಮಗೆ ಉಗಿದು ಉಪ್ಪಿನಕಾಯಿ ಹಾಕ್ತಾರೆ, ನಾವು ಸ್ವಲ್ಪ ಡೀಸೆಂಟಾಗಿ ಹೆಂಗಿರಬೇಕು ಹಂಗಿದ್ರೇ ಒಳ್ಳೇದು, ಸೊಸೈಟಿ ಮುಂದೆ ನಾವು ಬದುಕಬೇಕಂದ್ರೆ ಮುಚ್ಕೊಂಡು ಕರೆಕ್ಟಾಗಿ ಬಟ್ಟೆ ಹಾಕೋಬೇಕು ಅಂತ ಗೊತ್ತಾಗುತ್ತೆ ಈ ಹೆಣ್ಮಕ್ಳುಗಳಿಗೆ. ಇವರೆಲ್ಲ ಕಲಾವಿದರು, ಅಸಹ್ಯ ಆಗುತ್ತೆ ಹೇಳೋದಕ್ಕೆ. ಫುಲ್ಲು serial ನಲ್ಲಿ ಸತೀ ಸಾವಿತ್ರಿ ಪೋಸ್ ಕೊಡೋದು, ನೆಕ್ಸ್ಟು ಕ್ಯಾಮ್ರಾ ಹಿಂದೆ ಬಂದುಬಿಟ್ರೆ ಇವ್ರದ್ದು ಆಡಿದ್ದೇ ಆಟಗಳು. ಒಂದು ನೈಟಲ್ಲಿ ಎಲ್ಲಿ ನೋಡಿದ್ರು ವೈರಲ್ಲು. ಏನಕ್ಕೆ ಏನಕ್ಕೆ ಈ ಥರ ಕಿತ್ತೋದು ಬಟ್ಟೆ ಹಾಕೊಂಬಂದರೆ ಇನ್ನೇನು ವೈರಲ್ ಆಗದೆ ಇರುತ್ತಾ? ಸದ್ಯಕ್ಕೆ ಇವಾಗ ಏನು ಮಾಡಬೇಕಂದ್ರೆ ಈ ಸಣ್ಣ ಮಕ್ಕಳ ಕೈಯಲ್ಲಿ ಮೊಬೈಲ್ ಕೊಡಬಾರ್ದು ನಾವು. ಈ ದರಿದ್ರಗಳು ನೋಡಬೇಕಾಗತ್ತೆ ಕೊಟ್ಟರೆ ಅವು ಏನು ಸಂದೇಶ ಕೊಡೋಕೆ ಹೊರಟಿದ್ದೀರಾ, ಏನು ಮೆಸೇಜ್ ಕೊಡೋಕೆ ಹೊರಟಿದ್ದೀರಾ? ಹೋಗ್ಲಿ, ಅದನ್ನು ತೊಗೊಂಬಂದ್ಬಿಟ್ಟು ಏನು ಫುಲ್ಲು ರೆಡ್ ಕಾರ್ಪೆಟ್ ಕಂಡುಬಿಟ್ರೆ ನಿಮ್ಗೆ ಮೈಯೆಲ್ಲ ಬಿಚ್ಚಾಕೊಂಡು ತಿರುಗಬೇಕು ಅಂತ ಯಾರು ಹೇಳಿದ್ದಾರೆ ನಿಮಗೆ? ಅವಕಾಶ ಇಲ್ಲ ಅಂದರೆ ಯಾರ್ದಾರು ಕೈಕಾಲು ಹಿಡಿದ್ಬಿಟ್ಟು ಅವಕಾಶ ಪಡ್ಕೊಳ್ಳಿ. ಇಂಥ ಅಸಹ್ಯ ಕೆಲಸಗಳು ಮಾಡಿ ಅವಕಾಶ ಪಡ್ಕೊಳೋ ದರ್ದೇನಿದೆ ನಿಮಗೆ? ಇದ್ರ ಬದಲು ಭಿಕ್ಷೆ ಬೇಡ್ಕೊಂಡು ತಿನ್ಬೋದು. ಕಲಾವಿದ್ರಿಗೆ ಒಂದು ಹೆಸ್ರನ್ನ ಹಾಳು ಮಾಡೋದಕ್ಕೆ ಅಂತ ಹುಟ್ಟಿರೋ ನಿಮ್ಮಂಥ ನಾಚಿಕೆಟ್ಟವಕ್ಕೆ ಎಷ್ಟು ಬೈದ್ರೂ ಅಷ್ಟೇ ಅಂತ ಅನಿಸುತ್ತೆ. ಒಬ್ರು ನೋಡಿ ಒಬ್ಬರು, ಇವತ್ತು ಒಬ್ಳು ಬರ್ತಾಳೆ ಈ ಅವತಾರದಲ್ಲಿ, ಇನ್ನೊಬ್ಳು ಇನ್ನೊಂದು ದಿವಸ ಬರ್ತಾಳೆ. ಇದಾ ನಿಮ್ಮ ಸಾಧನೆ? ಏನಾದ್ರು ಸಾಧನೆ ಮಾಡಬೇಕು ಅಂದರೆ ನಿಯತ್ತಾಗಿ ಮಾಡಿ ತೋರಿಸಿ. ಅದನ್ನು ಬಿಟ್ಬಿಟ್ಟು ಹಿಂಗೆ ಕೊಳಕು ಅವತಾರದಲ್ಲಿ ಬಂದ್ಬಿಟ್ಟು ಏನು ಸಾಧನೆ ಮಾಡ್ತೀರಾ ನೀವು? ದಯವಿಟ್ಟು ಪಬ್ಲಿಕ್ಗಳು ಈ ಥರ ಅಸಭ್ಯವಾಗಿ ಬರೋ ಹೆಣ್ಮಕ್ಳಿಗೆ ಮಕ್ಕುಗಿರಿ, ಅವಾಗಲೇ ಬುದ್ಧಿ ಕಲಿಯೋದು.
ಎಲ್ಲದಕ್ಕೂ ಒಂದು ಲಿಮಿಟ್ ಇರುತ್ತೆ. ಫ್ಯಾಷನ್ ಮಾಡಬೇಕಾ ಮಾಡಿ, ಒಳ್ಳೆ ರೀತಿನಲ್ಲಿ ಮಾಡಿ. ಇದು ಬದದ್ದು ಎಲ್ಲ ಎ ಟು ಝಡ್ ಬಿಚ್ಚಾಕೊಂಡು ತಿರುಗಬೇಕು ಅಂತ ಏನಿಲ್ಲ. ಅವ್ಳು ಟಾಪ್ ಹಾಕೊಳೋದು ಒಂದೇ, ಬಿಡೋದು ಒಂದೇ. ಆ ರೀತಿ ಬಟ್ಟೆಗಳು ಹಾಕ್ಕೊಂಡು ಇವ್ರು ಏನು ಸಾಧನೆ ಮಾಡೋಕೆ ಹೊರಟಿದ್ದಾರೆ. ಇದು ನಾವು ನಮ್ಮ ಪಬ್ಲಿಕ್ ಅನಿಸಿಕೆನ ನಮ್ಮ ಚಾನಲಲ್ಲಿ ನಾವು ಹಾಕ್ತಾ ಇರ್ತೀವಿ. ನಾವು ಯಾಕಂದರೆ ಜನಸಾಮಾನ್ಯರಿಗೆ ಕೆಲವೊಂದು ಅರ್ಥ ಆಗೋವು, ಕೆಲವೊಬ್ಬರಿಗೆ ಅರ್ಥ ಆಗೋದಿಲ್ಲ. ಅಂಥ ಪಾಯಿಂಟ್ಗಳನ್ನ ನಾನಿಲ್ಲಿ ಮಾತಾಡೋದಕ್ಕೋಸ್ಕರ ನಮ್ಮ ಚಾನಲ್ನ ನಾನು ಅದಕ್ಕೋಸ್ಕರನೇ ಅಂತಲೇ ಇಟ್ಟಿದ್ದೀನಿ. ದಯವಿಟ್ಟು ನನ್ನ ಮಾತಲ್ಲಿ ಏನಾದರೂ ತಪ್ಪಿದ್ರೆ ಅದನ್ನು ಕೂಡ ಹೇಳಿ. ಇಲ್ಲಿ ನಡೀತಿರೋ ಅಸಭ್ಯ ಬಗ್ಗೆ ನಿಮ್ಮ ಅನಿಸಿಕೆ ಏನು ಹೇಳಿ. ಹಾಗೆ ಸಪೋರ್ಟ್ ಮಾಡ್ತಾಯಿರಿ. ಪಬ್ಲಿಕ್ ವಾಯ್ಸು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇವಾಗಿನ ಕೆಟ್ಟ ಸಮಾಜದಲ್ಲಿ ಪಬ್ಲಿಕ್ ಎಷ್ಟು ವಾಯ್ಸ್ ಮಾಡ್ತೀವೋ ಅಷ್ಟು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. Thank you so much. ಹೀಗೆ ವಿಡಿಯೋಸ್ ನೋಡ್ತಾ ಇರಿ, ಮತ್ತೆ ಸಿಗ್ತೀವಿ. ಧನ್ಯವಾದ.